ಬೇಕು. ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
Chikkaballapur ನಗರದಿಂದ ಮುಸ್ಟೂರು ಮಾರ್ಗವಾಗಿ ದೊಡ್ಡ ಕಲ್ಲು ದಿಮ್ಮೆಗಳನ್ನು ಸಾಗಿಸುವ ಲಾರಿ, ಟಿಪ್ಪರ್ಗಳ ಆರ್ಭಟ ಹಾಗೂ ಈಶಾ ಕೇಂದ್ರಕ್ಕೆ ಸಾವಿರಾರು ಜನರು ಬರುವುದರಿಂದ ಇಡೀ ರಸ್ತೆಯಲ್ಲಿ ಗುಂಡಿಗಳು ಬಿದ್ದು ಜನರ ಸಂಚಾರಕ್ಕೆ ತೊಂದರೆಯಾಗಿದೆ. ಹಲವು ವರ್ಷಗಳ ಹೋರಾಟದ ನಂತರ ಇತ್ತೀಚೆಗೆ ರಸ್ತೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆಯನ್ನ ನೆರವೇರಿಸಲಾಗಿತ್ತು. ಆದರೆ ತಿಂಗಳ ಹಿಂದೆ ರಸ್ತೆಯನ್ನ ಕಿತ್ತು ಹಾಕಿ ಹೋಗಿರುವ ಗುತ್ತಿಗೆದಾರರು ನಾಪತ್ತೆಯಾಗಿದ್ದಾರೆ ಎಂದು ಪ್ರತಿಭಟನಾಕಾರರು ಆರೋಪಿಸಿದರು.
ಆಗ್ತಾ ಇಲ್ಲ. ನಾವು 10 ಜನಕ್ಕೆ ದುಡ್ದು 10 ಜನ ರೈತರು ನಾವು 10 ಜನಕ್ಕೆ ಅನ್ನ ಹಾಕೋ ರೈತರು ನಾವು. ಈ ಕಷ್ಟ ಕೊಟ್ಟರೆ ನಮ್ಗೆ ಈ ರೋಡಾಗ ಬರಕ್ ಹೋಗೋಕ್ಕೂ ಆಗಲ್ಲ. ಪಾಪ ಕೇದಳಿಂದ ಬರ್ತಾರೆ, ಹೂ ಮೂಟೆ ಹಾಕೊಂಡು ಅಲ್ಲಿ ಬಿದ್ದೋಗ್ತಾರೆ, ಅಲ್ಲಿ ಬಿದ್ದೋಗ್ತಾರೆ, ಕೇಳೋರೇ ಇಲ್ಲ. ಯಾವ ಒಂದು ಕೀಳು ಅಂತ ಹೇಳಿದ್ ನಿಮ್ಮನ್ನ? ಯಾರು MD ಅವನು ಅವ್ನು ಫೋನ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾನೆ, ಸಂತೋಷ್ ಸರ್ ಫೋನ್ ಮಾಡಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾನೆ. ಇನ್ ಯಾವ ಒಂದು ಕೇಳ್ಬೇಕು ನಾವು? ಆ ಟಿಪ್ಪರ್ ನೋಡಿದ್ರೆ ತಿರ್ದ ಮುಣ್ಣ ಮಕ್ಕಳು ಬರ್ತಾ ಇರ್ತೇವೆ, ಹೋಗ್ತಾ ಇರ್ತೇವೆ. ಅವರಿಂದ ರೋಡ್ ಹಾಳಾಗಿ ಹೋಗ್ತಾ ಇದೆ, ಅವ್ನ್ ಕೇಳೋರಿಲ್ಲ. ಯಾರು ಕೇಳೋರಿಲ್ಲ ಅಂದ್ರೆ ಅವ್ರನ್ನ ಯಾರನ್ನ ಹಿಂಗಂದ್ರೆ ನಮ್ಗೆ ಕೊಡೋದ್ ಕಷ್ಟಗಳು. ಏನ್ ಸರ್ಕಾರ ಇದು? ಯಾವ ಸರ್ಕಾರ ಬೇಕು ಈ ಸರ್ಕಾರ? ಇಂಥ ಸರ್ಕಾರ ಬೇಕಾಗಿಲ್ಲ ರೀ ರೈತರಿಗೆ. ನಾವು ಅನ್ನ ಕೊಟ್ಟ ರೈತರಿಗೆ, ದೇಶಕ್ಕೆ ಅನ್ನ ಹಾಕೋ ರೈತ ನಾವು. ಇಂಥ ಕಷ್ಟ ರೈತನಿಗೆ ಬರಬಾರ್ದು. ಇಂಥ ಕಷ್ಟ ಕೊಡೋ ಬದಲು ಆರಾಮ್ ಸ್ವಲ್ಪ ವಿಷ ಕೊಟ್ಬಿಡ್ಲಿ ಸಾಕು ನಮ್ಮ ರೈತರಿಗೆ.
ಗುತ್ತಿಗೆದಾರರಿಗೆ ಹಲವು ಬಾರಿ ಬೇಗ ರಸ್ತೆ ಕಾಮಗಾರಿ ಮುಗಿಸುವಂತೆ ಹೇಳಿದ್ದರೂ ರಸ್ತೆಯನ್ನ ಕಿತ್ತು ಹಾಕಿ ಕೈಗೆ ಸಿಗದೆ ಓಡಾಡ್ತಿದ್ದಾರೆ. ಹೀಗಾಗಿ ಅನಿವಾರ್ಯವಾಗಿ ಮುಸ್ಟೂರು ರಸ್ತೆಯನ್ನ ಬಂದ್ ಮಾಡಿ ಪ್ರತಿಭಟಿಸಬೇಕಾಗಿದೆ. ಜನರಿಗೆ ತೊಂದರೆ ಕೊಡುವ ಉದ್ದೇಶ ನಮ್ಮದಲ್ಲ. ಆದರೆ ಶಂಕುಸ್ಥಾಪನೆ ನೆರವೇರಿಸಿದ್ದರೂ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದ ಜನರು ನರಕ ಯಾತನೆ ಅನುಭವಿಸುತ್ತಿದ್ದಾರೆ. ಹೀಗಾಗಿ ರಸ್ತೆಯನ್ನ ಸರಿಪಡಿಸುವವರೆಗೂ ರಸ್ತೆಯನ್ನ ಬಂದ್ ಮಾಡುತ್ತೇವೆ ಎಂದು ಪ್ರತಿಭಟನಾಕಾರರು ಪಟ್ಟು ಹಿಡಿದು ಕೂತಿದ್ದಾರೆ.
ಇವತ್ತು ಪ್ರತಿಭಟನೆ ಮಾಡೋ ಉದ್ದೇಶ, ಈ ಸುತ್ತಮುತ್ತ ಹಳ್ಳಿಗಳವರು ನಮಗೆ ಸುಮಾರು ಒಂದು 5-6 ವರ್ಷದಿಂದ ಈ ರಸ್ತೆಯಲ್ಲಿ ಓಡಾಡಿ ಓಡಾಡಿ ಸಾಕಾಗ್ಬಿಟ್ಟಿದೆ. ರೀಸೆಂಟಾಗಿ ಯಾರೋ ಕಾಂಟ್ರಾಕ್ಟ್ ಬಂದು ರಸ್ತೆ ಕಿತ್ತಾಕೆ ಹೋಗಿದ್ದಾರೆ. ಇದುವರೆಗೂ ಈ ಕಡೆ ತಿರುಗಿ ನೋಡಿಲ್ಲ. ಒಂದು ತಿಂಗಳಾಗಿದೆ ಕಿತ್ತಾಕೆ ಹೋಗಿ. ಚೆನ್ನಾಗಿರೋ ರಸ್ತೆನ ಸ್ವಲ್ಪ ಅಲ್ಪ ಸ್ವಲ್ಪ ಚೆನ್ನಾಗಿರೋ ರಸ್ತೆನ ಕಿತ್ತಾಕೆ ಹೋಗಿರೋದು ಈ ಕಡೆ ಬಂದಿಲ್ಲ. ಒಂದನೇದು, ಈ ಓವರ್ ಟನ್ನೇಜ್ ಹಾಕ್ಕೊಂಡು ಟ್ರಿಪ್ಪರ್ ಲಾರಿಗಳು ಈ ರಸ್ತೆಯಲ್ಲಿ ಓಡಾಡೋ ಮುಖಾಂತರ ಈ ಗುಂಡಿಗಳು ಒಂದು ಮೊಣಕಾಲುದ್ದ ಗುಂಡಿಗಳು ಬಿದ್ದು ನಮ್ಮ ಹಳ್ಳಿ ಭಾಗದ ರೈತರು ಆಂಬುಲೆನ್ಸಿಂದ ಗರ್ಭಿಣಿ ಸ್ತ್ರೀಗಳಾಗಲಿ, ಶಾಲಾ ಮಕ್ಕಳಾಗಲಿ, ರೈತರು ಮಾರ್ಕೆಟ್ಗಳಿಗೆ ಸರಕುಗಳು ಸಾಗಾಣಿಕೆ ಮಾಡೋದಾಗಲಿ ತುಂಬ ಅನಾನುಕೂಲ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ ನಾವು. ಯಾರೋ ಪಾಪ ಬಂದು ನೀವು ಸಂಬಂಧಪಟ್ಟರವರು ಒಂದು ರೌಂಡ್ ಹಾಕ್ಬಿಡ್ರಿ ಇಲ್ಲಿ. ಯಾರೋ DC ಆಗ್ಬೋದು, SP ಆಗ್ಬೋದು, ಸಂಬಂಧಪಟ್ಟ ಇಲಾಖೆಯವರು ಒಂದು ರೌಂಡ್ ಹಾಕ್ಬಿಡಿ ಇಲ್ಲಿ. ನೀವು ಓಡಾಡಿ ಗೊತ್ತಾಗುತ್ತೆ ನಮ್ಮ ಪರಿಸ್ಥಿತಿಗಳು ಏನಂತ ಹೇಳ್ಬಿಟ್ಟು. ಇದನ್ನ ಈ ವಿಚಾರನ ಇವತ್ತೆಲ್ಲ ಪ್ರತಿಭಟನೆ ಮಾಡ್ತಾ ಇರೋದು, ಸುಮಾರು ಹಿಂದಿನಿಂದನೂ ಮಾಡ್ಕೊಂಡು ಬಂದಿದ್ದೀವಿ, ಇದುವರೆಗೂ ಸೊರೋಗ್ಲಿಲ್ಲ.
ನಮ್ಮ ಮುಷ್ಟೂರು ಗ್ರಾಮಸ್ಥರಿಂದ ನಮ್ಮ ಭಾಗದ ಎಲ್ಲ ಗ್ರಾಮಗಳ ಸಾರ್ವಜನಿಕರು ಏನು ನಮ್ಮ ಮುಷ್ಟೂರಲ್ಲಿ ರಸ್ತೆ ತಡೆದು ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇಷ್ಟೇ ಕಾರಣ ಎಲ್ಲ ಈಗ ಎಲ್ರಿಗೂ ಹೇಳಿದ್ದೀವಿ. ನಮ್ಮ ವಿನಾಯಕ ಕಲ್ಯಾಣ ಮಂಟಪದಿಂದ ನಮ್ಮ ಮುಷ್ಟೂರು ಕೆರೆ 1.25 ಕಿಲೋಮೀಟ್ರ್ ನಾವು ರಸ್ತೆಯಲ್ಲಿ ಓಡಾಡ್ಬೇಕಂದ್ರೆ ನಮಗೆ ಇಲ್ಲೇ ಇರೋ ತಲೆನೋವುಗಳು ಸರ್. ಸುಮಾರು ಸಾವಿರಾರು ಜನ ವಿದ್ಯಾರ್ಥಿಗಳು ಈ ರಸ್ತೆಯಲ್ಲಿ ಸಂಚಾರ ಮಾಡ್ತಾರೆ. ದಿನ ಅಪಘಾತಗಳು, ಪಾಪ ಬಿದ್ದೋಗಿ ಮಳೆ ಬೇರೆ ಬಿದ್ದೋಗಿ ತುಂಬ ತೊಂದರೆಗಳಾಗ್ತಾ ಇದ್ದಾವೆ. ಮತ್ತು ಈ ರೋಡಲ್ಲಿ ಗರ್ಭಿಣಿ ಸ್ತ್ರೀ ತಾಯಂದ್ರು ಓಡಾಡ್ತಾರೆ, ಆಂಬುಲೆನ್ಸ್ ಮೂಲಕ ಹೋಗ್ತಾರೆ. ಇವರಿಗೆಲ್ಲ ಭಾರಿ ಅನನುಕೂಲ ಆಗ್ತಾಯಿದೆ. ಸಂಬಂಧಪಟ್ಟ PW ಅಧಿಕಾರಿಗಳಿರ್ಬೋದು, ಸಂಬಂಧಪಟ್ಟ ಜನಪ್ರತಿನಿಧಿಗಳಿರ್ಬೋದು, ಬೇಗ ಎಚ್ಚೆತ್ಕೊಂಡು ಏನು ರಸ್ತೆ ಕಿತ್ತಾಕಿದ್ದಾರೆ ಅತಿ ಬೇಗ ನಾವು ಶೀಘ್ರವಾಗಿ ನಮ್ಮ ರಸ್ತೆ ಹಾಕಿಕೊಟ್ಟು ಸಾರ್ವಜನಿಕರಿಗೆಲ್ಲ ಅನುಕೂಲ ಮಾಡಿಕೊಡ್ಬೇಕಂತೇಳಿ.
ಪ್ರತಿಭಟನೆಯಲ್ಲಿ ಮುಸ್ಟೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶಶಿಕುಮಾರ್, ಮುಖಂಡರಾದ ಶ್ರೀಧರ್, ವೆಂಕಟೇಶ್, ಶಿವಣ್ಣ, ಮುನಿಕೃಷ್ಣಪ್ಪ, ನಾಗರಾಜ್, ಗೋವಿಂದಪ್ಪ, ಬೈರಾರೆಡ್ಡಿ, ಸುನಿಲ್, ಸುಶೀಲಮ್ಮ, ಪದ್ಮಮ್ಮ, ಚಂದ್ರಪ್ಪ ಸೇರಿದಂತೆ ಹಲವರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENewsTV, Chikkaballapur.
ಹೋರಾಟ, ಯಾತಕ್ಕಾಗಿ ಹೋರಾಟ.